ನಾನು ಹೇಳ್ತಾ ಇರೋದೇನು, ಸಂವಿಧಾನ ಏನು, ನಾಗರಿಕತೆ ಏನು, ಜನಕ್ಕೆ ಏನಿರಬೇಕು, ಏನು ಸಮಾನತೆ ಬರಬೇಕು, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ, ಜಾತ್ಯತೀತ ಅನ್ನೋದು ಇರಬೇಕು ಅಂತ ನಾವು ಕೇಳ್ತಾ ಇರೋದು.
ಕರೆಕ್ಟು. ಎಸ್, ಒಂದು ನಿಮಿಷ. ಇವರೊಂದಷ್ಟು ಶಬ್ದಗಳನ್ನು ಬಳಸಿದೆ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ, ಇವೆಲ್ಲವೂ ಏನು ಯುರೋಪಿನ ಪ್ರಭಾವದಿಂದಾಗಿ ಭಾರತದಲ್ಲಿ ಹುಟ್ಟಿಕೊಂಡಂಥ ಕಾನ್ಸೆಪ್ಟ್ಗಳು ಅನ್ನುವ ರೀತಿಯಲ್ಲಿ ಒಂದು ಬಿಂಬಿತ ಆಗುತ್ತೆ. ಈಗ ಕೈ ಮುಗಿದು ಒಳಗೆ ಬಾ ಅನ್ನುವ ಫ್ರೇಸನ್ನು ಬದಲಾಯಿಸಿ ಧೈರ್ಯವಾಗಿ ಪ್ರಶ್ನಿಸು ಅನ್ನೋದಿದೆಯಲ್ಲ, ಪ್ರಶ್ನಿಸುವುದು ಇದೆಯಲ್ಲ.
ಡೆಮಾಕ್ರಸಿ ಬಂದಿರುವಂಥದ್ದು ಯುರೋಪ್ನಿಂದ ಅಲ್ಲ. ಕಳೆದ 5000 ವರ್ಷಗಳಿಗೆ ಹಿಂದಿಲಿಂದಲೂ ಕೂಡ ಇಲ್ಲಿ ಡೆಮಾಕ್ರಸಿ ಚಾಲ್ತಿಯಲ್ಲಿ ಇತ್ತು. ನಮ್ಮ ಇತಿಹಾಸವೇ ಹೇಳುತ್ತೆ. ಚುಟುಗಳ ಕಾಲದಿಂದಲೂ ಕೂಡ ಘಟಕಗಳು, ಇವತ್ತಿನ ಹೇಗೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ವ್ಯವಸ್ಥೆ ಇದೆ, ಅವತ್ತಿನ ಕಾಲದಲ್ಲೇ ಇತ್ತು ಅನ್ನುವಂಥದ್ದು ನಮ್ಮ ಉಲ್ಲೇಖದಲ್ಲೇ ಸಿಗತ್ತೆ, ಇತಿಹಾಸದಲ್ಲೇ ಸಿಗತ್ತೆ. ಇದು ಯಾವುದೋ ಶಬ್ದಗಳು ಕೂಡ ಅಲ್ಲಿಂದ ಎರವಲು ಪಡೆದಿದ್ದಲ್ಲ, ನಮ್ಮಿಂದ ಅವರು ಕಲ್ತಿರ್ಬೋದು, ನಾವು ಅವರಿಂದ ಕಲ್ತಿದ್ದಲ್ಲ. ಸ್ವತಂತ್ರದ ಕಲ್ಪನೆ ಯಾವುದು? ಸ್ವಾತಂತ್ರ್ಯದ ಕಲ್ಪನೆ ಯಾವುದು? ಇದನ್ನು ಕೊಟ್ಟಿದ್ಯಾರು? ಇಲ್ಲಿ ಕಲ್ತ್ಕೊಂಡು ಹೋಗಿರ್ತಕ್ಕಂಥವ್ರು. ನಂತರದಲ್ಲಿ ನಮ್ಮವರಲ್ಲಿ ಹೋದರು, ಆ ಯೂನಿವರ್ಸಿಟಿಗಳಲ್ಲಿ ಬೆಳೆದ್ರು, ಆ ಶಬ್ದವನ್ನು ಹಿಡ್ಕೊಂಬಂದರು, ಫ್ರೀಡಮ್ ಹಿಡ್ಕೊಂಬಂದರು ಅಷ್ಟೇ. ಈ ದೇಶದಲ್ಲಿ ಈ ದೇಶದ ಸಂವಿಧಾನ ಹಾಗಿದ್ರೆ ಮುಂಚೆ ರಚನೆ ಮಾಡಿದ್ದು ಯಾವ ಆಧಾರದ ಮೇಲೆ? ಐರಿಷ್ ಕಲ್ಪನೆಯಲ್ಲಿ. ವೆಸ್ಟ್ ಮಿನಿಸ್ಟರ್ ಸಿಸ್ಟಮ್ ನಮ್ಮ ಆಡಳಿತದ ವ್ಯವಸ್ಥೆ. ಇದನ್ನು ಎರವಲು ಪಡಿಬೇಕಾಗಿರತಕ್ಕಂಥ ಪರಿಸ್ಥಿತಿ ಬಂತಲ್ಲ. ನಿಜಕ್ಕೂ ಒಮ್ಮೊಮ್ಮೆ ನಮ್ಮ ಇತಿಹಾಸವನ್ನು ನೋಡಿದಾಗ ಎಷ್ಟು ನಮ್ಮ ತನ ನಮಗೆ ಮರೆತು ಹೋಗಿತ್ತು, ಬೇರೆ ಕಡೆಯಿಂದ ಎರವಲು ತಂದುಕೊಂಡು ನಾವು ಬದುಕಬೇಕಾದಂಥ ಪರಿಸ್ಥಿತಿ ಬಂತಲ್ಲ. ಎಂಥ ಒಂದು ಅದ್ಭುತ ಒಂದು ಪರಂಪರೆ, ಎಂಥ ಒಂದು ಅದ್ಭುತ ದೇಶ. ಇಲ್ಲಿ ಇರ್ತಕ್ಕಂಥದ್ದು ನಮಗದು ಗಣ್ಯ ಅಂತ ಅನಿಸ್ಲೇ ಇಲ್ಲ. ಇದನ್ನು ದೂರ ಮಾಡಿದ್ವಿ.
ಎಸ್,
ನ್ಯಾಯ ಪದ್ಧತಿ, ಗಣಿತ, ಪ್ರತಿಯೊಂದಲ್ಲೂ ಕೂಡ ನಮ್ಮ ಸಂಸ್ಕೃತಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು? ಇವತ್ತು ಕೂಡ ಯುರೋಪ್ ಬದುಕ್ತಾ ಇರತಕ್ಕಂಥದ್ದು, ಯುರೋಪಿನಲ್ಲಿರ್ತಕ್ಕಂಥ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ವೈಜ್ಞಾನಿಕ ಸಂಶೋಧನೆಗಳು ಎಲ್ಲದಕ್ಕೂ ಕೂಡ ನಮ್ಮದೇ ಮೂಲಭೂತ ಗ್ರಂಥಗಳು, ನಮ್ಮದೇ ತಾರ್ಕಿಕ ಗಣಿತಗಳು ಎಲ್ಲದೂ ಕೂಡ ನಮ್ಮಿಂದಲೇ ಎರವಲು ಪಡೆದಿರತಕ್ಕಂಥದ್ದು. ಆದರೆ ಇವತ್ತು ನ್ಯೂ ಏಜ್ ಮ್ಯಾಥಮೆಟಿಕ್ಸ್ ಅಂತ ಅವ್ರನ್ನ ಕರ್ಕೊಂಬಂದು ಪ್ರೊಫೆಸರ್ಗಳನ್ನು ಬಂದು ನಾವಿಲ್ಲಿ ಕಲ್ತ್ಕೊತೀವಿ. ಸ್ವಾತಂತ್ರ್ಯ, ಸಮಾನತೆ ಇದು ಯಾವುದು ಶಬ್ದಗಳು ಬೇರೆ ಕಡೆಯಿಂದ ಬಂದಿದ್ದಲ್ಲ. ನಮ್ಮಲ್ಲಿ ಚಾರ್ವಾಕ ಅಂತಕ್ಕಂಥ ಒಬ್ಬ ಮಹರ್ಷಿ ಇದ್ದ, ಅವನು ಬಂಡುಕೋರ, ಅವತ್ತಿನ ಪದ್ಧತಿಯನ್ನು ಒಪ್ಪದೇ ಇರತಕ್ಕಂಥವನು ಅವನು ಚಾರ್ವಾಕ. ಅವನನ್ನು ಮಹರ್ಷಿ ಅಂತ ಕರೆದ್ವಿ ಕಣ್ರಿ ನಾವು, ಅವನನ್ನು ಮಹರ್ಷಿ ಅಂತ ಕರೆದ್ವಿ ನಾವು. ಅವನು ಹೇಳಿದ್ದು ಸರಿ ಇದೆ, ನಿಮ್ಮಲ್ಲಿ ಏನು ಇಲ್ಲ ಅದನ್ನು ಅವನು ಹೇಳಿದ್ದಾನೆ, ಅದಕ್ಕೋಸ್ಕರ ಅವನು ಮಹರ್ಷಿ, ಇದನ್ನು ಒಪ್ಕೊಂಡ್ವಿ ನಾವು. ಪ್ರತಿಯೊಂದು ಕಡೆ ಹಿಂದೂ ವಿಲೇಜ್, ಬಹುತೇಕ ನಾನು ಇವತ್ತೇನಾದರೂ ಆ ಹಿಂದೂ ವಿಲೇಜ್ ಕನ್ಸೆಪ್ಟನ್ನು ಇಲ್ಲಿ ನಾನು ಹೇಳಿದ್ರೆ ಹೊರಗಡೆ ಹೋಗೋದ್ರೊಳಗಡೆ ಕೋಮುವಾದಿ ಅನಂತ ಸುವರ್ಣ ನ್ಯೂಸ್ನಲ್ಲಿ ಬಂದ್ಬಿಡುತ್ತೆ.
ಇವತ್ತು ಹಿಂದೂ ವಿಲೇಜ್ ಇದೊಂದು ಹೊಸ ಟ್ರೆಂಡ್. 100% ನಮ್ಮ ನೂರಾರು ವರ್ಷದಿಂದ ನಮ್ಮ ಜೀವನದ ಪದ್ಧತಿ ಏನಿತ್ತು ಅದನ್ನೇ ಮೈಗೂಡಿಸ್ಕೊಂಡು ಬದುಕನ್ನು ಹೇಗೆ ಸಸ್ಟೈನೇಬಲ್ ಲೈಫ್ ಸ್ಟೈಲ್ ಹೇಗೆ ಇವತ್ತು ನಾವು ಬದುಕ್ತಾ ಇರತಕ್ಕಂಥ ಸ್ಟೈಲ್ ಏನಿದೆ ಇದು ಸಸ್ಟೈನೇಬಲ್ ಸ್ಟೈಲ್ ಅಲ್ಲ. ಪರಿಸರಕ್ಕೆ ಹೊಂದಿಕೊಂಡು ಪರಿಸರಕ್ಕೆ ಪೂರಕವಾಗಿ ನಾವು ಇವತ್ತು ಬದುಕ್ತಾ ಇಲ್ಲ. ಜಗತ್ತಿನಲ್ಲಿ ಇವತ್ತು ಹೊರಗಡೆ ಹೋದರೆ ನಿಮಗೆ ಗೊತ್ತಾಗುತ್ತೆ, ನೆಟ್ಟಲ್ಲಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, it's a new trend. Hindu village ಅಂತಕ್ಕಂಥದ್ದು ನ್ಯೂ ಟ್ರೆಂಡ್ ಇವತ್ತು.
ಸೊ ಭಾರತದ ಪ್ರಭಾವ ಪ್ರಪಂಚದ ತುಂಬ ಇರುವಂತೆ ಆದಾಗಲೇ ಅದು ವಿಶ್ವಗುರು ಭಾರತ ಅಂತ.
ಜಗತ್ತಿನಲ್ಲಿ ನೋಡ್ರಿ, ಜಗತ್ತಿನಲ್ಲಿ ಇವತ್ತು ಎಲ್ಲ ಅಮೆರಿಕಾದಿಂದ ಪ್ರಾರಂಭಗೊಂಡು ರಷ್ಯಾ ಇರಲಿ, ಸೌದಿ ಇರಲಿ, ಯಾರು ನಿರೀಕ್ಷೆ ಮಾಡದೇ ಇರತಕ್ಕಂಥ ಬದಲಾವಣೆಗಳು. ಸೌದಿಯಲ್ಲಿ ಹಿಂದೂ ಮಂದಿರ ಮಾಡ್ತಾರೆ ಅಥವಾ ಅಬುಧಾಬಿಯಲ್ಲಿ ಅಥವಾ ಇದರಲ್ಲಿ UAE ಕಲ್ಪನೆ ಕೂಡ ಮಾಡ್ಕೊಳ್ಳಿಕ್ಕಾಗಿತ್ತಾ?
ಇದು ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ? ನೀವು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ದನ್ನು, ನಾವು ಬಾಬ್ರಿ ಮಸೀದಿ ಬೀಳಿಸಿ ರಾಮ ಮಂದಿರ ಕಟ್ಟಿದ್ದನ್ನು ಸೆಲೆಬ್ರೇಟ್ ಮಾಡ್ತೀರಿ, ಅಲ್ಲಿ ಮುಸ್ಲಿಂ ಲ್ಯಾಂಡ್ನಲ್ಲಿ ಹಿಂದೂ ಮಂದಿರ ಆಯಿತು ನೋಡಿ ಅಂತೀರಿ.
ಹೌದು, ನಾವು ನೆಗೆಟಿವ್ ಆಗಿ ಇದನ್ನು ಹೇಳ್ತಾನೆ ಇಲ್ಲ ನಾನು.
ಹಾಂ,
ಜಗತ್ತಿಗೆ ಈ ಲೈಫ್ ಸ್ಟೈಲ್ ಬೇಕಾಗಿದೆ, ಈ ಕಲ್ಚರ್ ಬೇಕಾಗಿದೆ, ಅವರು ಒಪ್ಕೊತಾ ಇದ್ದಾರೆ. ಜಗತ್ತಿಗೆ ಇವತ್ತು ವ್ಯಾಕ್ಸಿನ್ ಡಿಪ್ಲೊಮೆಸಿ, ಜಗತ್ತಿನ 100ಕ್ಕೂ ಹೆಚ್ಚು ದೇಶಗಳಿಗೆ ವ್ಯಾಕ್ಸಿನನ್ನು ನಾವು ಕೊಟ್ವಿ. ಅಮೇರಿಕ ಕೊಡ್ಲಿಕ್ಕೆ ರೆಡಿ ಇರಲಿಲ್ಲ, UK ಕೊಡ್ಲಿಕ್ಕೆ ರೆಡಿ ಇರಲಿಲ್ಲ, ಬೇರೆಯವ್ರು ಕೊಡ್ಲಿಕ್ಕೆ ರೆಡಿ ಇರಲಿಲ್ಲ, ನಾವು ಕೊಟ್ವಿ. ಅಂದರೆ ಎಲ್ಲಿ ದುರ್ಬಲರಿದ್ದಾರೆ, ಎಲ್ಲಿ ಅವಶ್ಯಕತೆ ಇದೆ, ಅಲ್ಲಿ ಭಾರತ ಮೊದಲು ಹೋಗುತ್ತೆ, ಅಲ್ಲಿ ಮೊದಲು ಹೋಗುತ್ತೆ. ಅವರಿಗೆ ಬೇಕಾಗಿರ್ತಕ್ಕಂಥ ಅಗತ್ಯತೆಗಳನ್ನು ನಾವು ಪೂರೈಸಿಕೊಳ್ಳಿಕ್ಕೆ ನಾವು ರೆಡಿ ಇದ್ದೀವಿ. ಶ್ರೀಲಂಕಾ, ಪಕ್ಕದ ಶ್ರೀಲಂಕಾ, ಇವತ್ತು ಎಲ್ಲಾದರೂ ಅಪ್ಪಿತಪ್ಪಿ ಹೋಗಿ ಶ್ರೀಲಂಕಾದ ಯಾವುದಾದ್ರೂ ಒಂದು ಹೋಟೆಲಿಗೆ ಹೋಗಿ ಕೇಳಿ ಶ್ರೀಲಂಕಾ ಹೇಗೆ ಇವತ್ತು ಉಳ್ಕೊಂಡಿದೆ ಅಂತ ಕೇಳಿದ್ರೆ ಕೈ ಮುಗಿತಾರೆ ನೀವು ಭಾರತದವರು ಅಂತಂದರೆ. ಚೈನಾ ಅವರಿಗೆ ಬೆಂಬಲ ಕೊಡ್ತೀವಿ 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 ಅಂತ ಕೈ ಕೊಟ್ಟರು. ಇವತ್ತು ಉಳಿಸ್ಕೊಂಡಿದ್ಯಾರು? ಶ್ರೀಲಂಕಾವನ್ನು ಉಳಿಸ್ಕೊಂಡಿದ್ಯಾರು? ನಮಗೇನಿರಲಿಲ್ಲ. ವರ್ಲ್ಡ್ ಬ್ಯಾಂಕ್ ಕೇವಲ $3 ಬಿಲಿಯನ್ ಅವ್ರ ಕಣ್ಣಲ್ಲಿ ನೀರು ಹಾಕ್ತಾ ಇದ್ರು. ನಾವು at a time more than $4.5 billion ನಾವು ಕೊಟ್ವಿ. ಪೆಟ್ರೋಲ್ ಇರಲಿಲ್ಲ, ಊಟಕ್ಕೆ ಅಕ್ಕಿ ಇರಲಿಲ್ಲ ಶ್ರೀಲಂಕಾದಲ್ಲಿ. ಇದನ್ನು ಸಾಲ ಅಂತ ಕೊಟ್ಟಿರಲಿಲ್ಲ ಕಣ್ರಿ, ನಮ್ಮವರು ಅಂತ ಕೊಟ್ವಿ.
ಸಹಾಯ.
ವಸುಧೈವ ಕುಟುಂಬಕಂ, ಅವರು ನಮ್ಮವರು ಅಂತ ಕೊಟ್ವಿ ನಾವು. ಇದೇ ಥರದಲ್ಲಿ ಅಮೆರಿಕ ಕೂಡ ಕೊಡದೇ ಇದ್ದಾಗ ಎಷ್ಟು ದೇಶಗಳಲ್ಲಿ ನಾವು ಲಕ್ಷಾಂತರ ಜನಗಳನ್ನು ಬದುಕಿಸಿದ್ವಿ ಕೋವಿಡ್ ಟೈಮ್ನಲ್ಲಿ, ವ್ಯಾಕ್ಸಿನ್ಗಳನ್ನು ಕಳಿಸ್ಕೊಟ್ಟು. ಇದಕ್ಕೋಸ್ಕರ ಜಗತ್ತು ಇವತ್ತು ನಮ್ಮನ್ನು ಒಪ್ಕೊತಾ ಇದೆ, ವಿಶ್ವಗುರು ಭಾರತ. ಅದಕ್ಕೂ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.